ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ಕೂಡ ಹೊಸ ಹೊಸ ವರ್ಬ್ಸು ಅಥವಾ ಕ್ರಿಯಾಪದಗಳನ್ನ ತಿಳಿಯೋಣ. ನಾವು ಸಾಮಾನ್ಯವಾಗಿ ಬಳಸುವ ಕ್ರಿಯಾಪದಗಳು, ಅವುಗಳ present tense, past tense and past ಪಾರ್ಟಿಸಿಪಲ್ನ ತಿಳಿಯೋಣ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲನೇ ವರ್ಬು is that justify ಅಂದರೆ ಕನ್ನಡದಲ್ಲಿ ಸಮರ್ಥಿಸಿಕೊಳ್ಳಿ ಅಂತಾಗುತ್ತೆ ಅಥವಾ ಸಮರ್ಥಿಸಿಕೊಳ್ಳುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಜಸ್ಟಿಫೈಡ್ ಅಂದರೆ ಸಮರ್ಥನೆ ಅಂತಾಗುತ್ತೆ. ಇದು ಪಾಸ್ಟ್ ಟೆನ್ಸ್ ಆಗಿದೆ ಇದೆ. ಹಾಗೆ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಜಸ್ಟಿಫೈಡು ಅಂದರೆ ಸಮರ್ಥನೆ ಅಂತಾಗುತ್ತೆ. Next verb is that joint ಅಂದರೆ ಜಂಟಿ ಅಥವಾ ಸಂದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಜಾಯಿಂಟೆಡ್, ಜಾಯಿಂಟೆಡ್ ಅಂದರೆ ಒಂಟಿಯಾಗಿ ಅಂತ ಆಗುತ್ತೆ. ಇದರ ಮುಂದುವರೆದ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಆಗಿದೆ. ಜಾಯಿಂಟೆಡ್ ಅಂದರೆ ಒಂಟಿಯಾಗು, ಒಂಟಿಯಾಗಿ ಅಂತ ಹೇಳೋಕ್ಕಾಗುತ್ತೆ. Next verb is that jump, jump ಅಂದರೆ ಜಿಗಿತ ಅಥವಾ ನೆಗೆತ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಜಂಪ್ಡ್ ಅನ್ಬೇಕು. ಜಂಪ್ಡು ಅಂದರೆ ಜಿಗಿ ಅಥವಾ ಹಾರಿದ ಅಂತ ಆಗುತ್ತೆ. ಈ ಥರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಅದಂದರೆ ಜಂಪ್ಡು, ಜಂಪ್ಡು ಅಂದರೆ ಹಾರಿದೆ, ಹಾರಿದ ಅಥವಾ ಜಿಗಿ ಅಂತ ಆಗುತ್ತೆ. Next verb is that joke ಅಂದರೆ ಕನ್ನಡದಲ್ಲಿ ತಮಾಷೆ ಅಥವಾ ಹಾಸ್ಯ ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಜೋಕ್ಡು ಅಂದರೆ ತಮಾಷೆ ಮಾಡಿದ್ರು ಅಂತ ಆಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಜೋಕ್ಡು ಅನ್ಬೇಕು. ಅಂದರೆ ಕನ್ನಡದಲ್ಲಿ ತಮಾಷೆ ಮಾಡಿದ್ರು ಅಂತಾಗುತ್ತೆ. ಇಲ್ಲಿ ತಮಾಷೆ ಮಾಡಿದರು ಅಂದರೆ ತಮಾಷೆ ಮಾಡಿದ, ತಮಾಷೆ ಮಾಡಿದಳು, ತಮಾಷೆ ಮಾಡಿದೆ ಮತ್ತು ತಮಾಷೆ ಮಾಡಿದ ಅಂತ ಹೇಳೋಕ್ಕಾಗುತ್ತೆ. Next verb is that jag, J A G sorry J A G jag ಅಂದರೆ ಚೂಪ್ ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ jagged, G A sorry J A G G E D J A double G E ಅಂದರೆ ಹತ್ತು ಕನ್ನಡದಲ್ಲಿ ಮಾಡ್ತಾ ಅಂತಾಗುತ್ತೆ. ಇದರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. ಅಂದರೆ jagged, J A G G E D jagged ಆಗುತ್ತೆ. ಇದರ ಅರ್ಥ ಮಾಡ್ತಾ ಅಂತಾಗುತ್ತೆ. Next verb is that bear, bear ಅಂದರೆ ಕನ್ನಡದಲ್ಲಿ ಸಹಿಸುವಂತ ಆಗುತ್ತೆ. ಇದು ಕ್ರಿಯಾಪದ ಆಗುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ bore, B O R E bore ಅಂದರೆ ಸಹಿಸಿಕೊಂಡ್ರು ಅಂತಾಗುತ್ತೆ.
ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ born, B O R N, born ಅಂದರೆ ಕಡಿದು ಅಂತ ಅರ್ಥ ಬರುತ್ತೆ. Next verb is that bind, B B I N D, bind ಅಂದರೆ ಬಂಧಿಸು ಅಥವಾ ಕಟ್ಟು ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಮುಂದುವರೆದ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ bound, B O U N D, bound ಅಂದರೆ ಬಂಧಿಸಲಾಗಿದೆ ಅಂತ ಆಗುತ್ತೆ. ಇದರ ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಬೌಂಡ್ ಅನ್ಬೇಕು. ಅದರ ಅರ್ಥ ಅರ್ಥ ಮಾತ್ರ ಅದೇ ಇದೆ, ಬಂಧಿಸಲಾಗಿದೆ ಅಂತ ಆಗುತ್ತೆ. Next and last verb for now is bleed ಅಂದರೆ ರಕ್ತಸ್ರಾವ ಅಂತ ಅರ್ಥ ಆಗುತ್ತೆ. ಇದರ ಪ್ರೆಸೆಂಟ್ ಟೆನ್ಸು. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ bled, B L A D, B L E D, bled ಅಂದರೆ ರಕ್ತಸ್ರಾವ ಅಂತ ಆಗುತ್ತೆ. ಇದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಇದೆ. B L E D, bled ಅಂದರೆ ರಕ್ತಸ್ರಾವವಾಯಿತು ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಿಗೋಣ. ಅದು ಕೂಡ ಇಂಗ್ಲೀಷ್ನಲ್ಲಿರುವ ಟೆನ್ಸಸ್ಸು ಅಥವಾ ಕಾಲಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last ಮಾಡಿ. Thank you very much.